J K Jagattu YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಹಾಯ್. ಇವತ್ತು ನಂದಿದು ಎರಡನೇ ಲೈವ್ ಬಂದಿದ್ದೀನಿ. ಸೊ ಯಾರೆಲ್ಲ ಜಾಯ್ನ್ ಆಗ್ತಾರ ನೋಡೋಣ ನಾವೀಗ. ಓಕೆ, ಯಾರಾದರೂ ಜಾಯ್ನ್ ಆದ್ರಾ? ಹಲೋ, ಯಾರಾದರೂ ಇದ್ರೆ ಹಾಯ್ ಅಂತ ಕಳಿಸಿ. ಹಲೋ, ಒಂದು ನಿಮಿಷ ಬಂದೆ.
ಇಲ್ಲ ಐತಿ. ಮತ್ತೆ ಮ್ಯಾಲ ಬಂದಿಲ್ಲ.
ಲೈವ್.
ಮಾಮಂದ್ರಾಗ ಏ ಖುಷಿ ನೀ ತೊಗೊಂಡಿದ್ದಿಲ್ಲ.
ಮಾಡೋಣ, ಲೈಕ್ ಮಾಡ.
ಸಾರಿ, ಲೇಟ್ ಆಯ್ತು ಬರೋದು. ಹಾಂ, ಯಾರು? ಓಕೆ, ಯಾರು ಜಾಯ್ನ್ ಆಗಿದ್ದಾರೆ? ಹಾಯ್ ಸರ್ ಅಂತ ಕಳಿಸಿದ್ದಾರೆ. ಯಾರು ಗೊತ್ತಾಗ್ತಾ ಇಲ್ಲ, ಸಾರಿ. ಮಂಜು ಅವರು ಹಾಯ್ ಅಂತ ಕಳಿಸಿದ್ದಾರೆ, ಅವರಿಗೆ ಹಾಯ್. ಇಬ್ಬರು ಬಂದು ಇನ್ನೊಬ್ರು ಬಂದಿದ್ದಾರೆ, ಯಾರು ಗೊತ್ತಾಗ್ತಾ ಇಲ್ಲಲ್ಲ. ಇವು ಸಿಕ್ಸ್ ಮಂತ್ ಬಂದಿದ್ದಾರೆ. ಓಕೆ, ಫೈವ್ ಜನ ಬಂದಿದ್ದಾರೆ, ಹಾಯ್ ಅಂತ ಕಳಿಸಿದ್ದಾರೆ. ಓಕೆ, ಹಾಯ್ ಅವರಿಗೆ ಹಾಯ್. ಊಟ ಆಯ್ತಾ ಮಂಜು ಅವರೇ? ಓಕೆ, ಮತ್ತಾರು ಬಂದಿದ್ದಾರೆ? ಐದು ಚಾಟ್ ಕಮ್ಯುನಿಟಿ. ಓಕೆ, ಹಾಯ್ ಹಾಯ್. ಏನೋ ಲೆಕ್ಕ ಕಾಣ್ತಾ ಇಲ್ಲ, ಅಕ್ಷರ ಕಾಣ್ತಾ ಇಲ್ಲ ಇದು. ಓಕೆ, ಅಂತ ಕಳಿಸಿದ್ದಾರೆ, ರಿಪ್ಲೈ ಮಾಡಿ sir. Okay, reply. Okay, hi. Typing ಮಾಡ್ಲಿಕ್ಕೆ ಬರೋದಿಲ್ಲ ಅದು. ಟೈಪಿಂಗ್ ನೀವು ಅಷ್ಟೇ ಮಾಡ್ಬೇಕಾಗತ್ತಾ, ನಾವು ಬರೀ ಮಾತಾಡಬೇಕಾಗತ್ತೆ. ಓಕೆ, ಮತ್ತು ಜಯಶ್ರೀ ಅವರು ಬಂದಿದ್ದಾರೆ, ಅವರಿಗೆ ಹಾಯ್. ಊಟ ಆತಾ ಜಯಶ್ರೀ ಅವರೇ? ಓಕೆ, ನಮ್ದು ಇನ್ನೂ ಇಲ್ಲ, ಇವಾಗ ಮಾಡಬೇಕು ಊಟ. ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಓಕೆ, ನಾಲ್ಕು ಜನ ಬಂದಿದ್ದಾರೆ ಲೈವ್, ಯಾರು ಅನ್ನೋದು ಗೊತ್ತಾಗ್ತಾಯಿಲ್ಲ. ಓಕೆ ಓಕೆ ಓಕೆ, ಮತ್ತೆ ಯಾರೆಲ್ಲ ಬರ್ತಿದ್ದಾರೆ ಜಾಯಿನ್ ಆಗಿ? ಓಕೆ, ಓಕೆ, ಮತ್ತು ಐದು ಜನ ತೋರಿಸ್ತಾ ಇದೆ, ಐದು ಜನ ಲೈವ್ ಬಂದು ಬಂದಿದ್ದಾರೆ, ಆದರೆ ರೆಸ್ಪಾನ್ಸ್ ಇಬ್ಬರೇ ಮಾಡ್ತಾ ಇದ್ದಾರೆ. ಹ್ಞೂ, ಇರಲಿ. Okay, hi, okay. ಮತ್ತೆ ಯಾರು ಬಂದಿದ್ರೆ ಹಾಯ್ ಅಂತ ಮಾಡಿ, ಲೈಕ್ ಮಾಡಿರಿ. Okay, okay, you have a nice day. ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮ್ಮ ವಾಹಿನಿಯನ್ನು ನೋಡಿ, ಟೈಮ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಏನಾದರೂ ಕಮೆಂಟ್ನಲ್ಲಿ ಹೇಳಿ. ಓಕೆ, ಆರು ಜನ ಜಾಯ್ನ್ ಆಗಿದ್ದಾರೆ, ಆದರೆ ರಿಪ್ಲೈ ಮಾತ್ರ ಇಬ್ಬರೇ ಮಾಡ್ತಾ ಇದ್ದಾರೆ. ಓಕೆ, ಮತ್ತು ಯಾರೆಲ್ಲ? ಓಕೆ, ಇನ್ನೊಬ್ರು ಯಾರು? ಇವರು ಮಂಜು ಅವರೇ ಮಾಡ್ತಾ ಇದ್ದಾರೆ. ಓಕೆ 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 ಹ್ಞೂ ಎಲ್ಲರಿಗೂ ಮತ್ತೊಮ್ಮೆ ಹಾಯ್. ಐದು ಜನ ತೋರಿಸ್ತಾ ಇದ್ದಾರಲ್ಲ ಇಲ್ಲಿ. ಯಾರು ಮತ್ತೆ ಯಾರಾದರೂ ಜಾಯ್ನ್ ಆಗಿದ್ರೆ ಆಗಿ. ಎರಡು ಲೈಕ್ ಬಂದಿದ್ದೇವೆ. ಹ್ಞೂ, ಓಕೆ, ಅಡ್ಡಿ ಇಲ್ಲ. ಓಕೆ, ಟೆನ್ ಜನ ಲೈವ್ ಜಾಯ್ನ್ ಆಗಿದ್ದಾರೆ, ಹತ್ತು ಜನ ಲೈವ್ ಜಾಯ್ನ್ ಆಗಿದ್ದಾರೆ, ಆದರೆ ಯಾರೂ ಪಾಪ ರಿಪ್ಲೈ ಮಾಡ್ತಾ ಇಲ್ಲ ಯಾರಿಗೂ. ಓಕೆ, ಡನ್ ಡನ್ ಅಂತಂದು ಕಳಿಸ್ತಾ ಇದ್ದಾರೆ ಮಂಜು ಅವರು. ಓಕೆ, ಅವರಿಗೂ ಡನ್. ಓಕೆ, ಎಂಟು ಜನ ಜಾಯ್ನ್ ಆಯ್ತಾಗಿದ್ದಾರೆ.
ಓಕೆ, ಮೂರು ಜನ. ಓಕೆ, ಇರಲಿ. ಮತ್ತು ಎಲ್ಲರಿಗೂ ನೆಕ್ಸ್ಟ್ ಟೈಮ್ ಭೇಟಿಯಾಗೋಣ. ಎಲ್ಲರೂ ಊಟ, ನಾವು ಊಟ ಮಾಡ್ತೀವಿ ಇವಾಗ. Okay, have a nice day. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ. ಓಕೆ, ಎಲ್ಲರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲೈವ್ನಲ್ಲಿ ಸಿಗೋಣ. ಓಕೆ. ಓಕೆ, ಗೊತ್ತಾಗ್ತಾ ಇಲ್ಲ ನನಗೆ ಇದು. ಏನು ಗೊತ್ತಾಗ್ತಾ ಇಲ್ಲ. Next start. Okay. Share with your audience. Are you sure you want to stop your sharing? Okay.